ನಮಸ್ತೆ ವೀಕ್ಷಕರೇ, Big boss ಸೀಸನ್ 11ರಲ್ಲಿ ಈ ವಾರ ರಜತ್ಗೆ ಮನೆ ಮಂದಿ ಕಳಪೆ ಪಟ್ಟವನ್ನು ನೀಡಿದ್ದಾರೆ. ಹೀಗಾಗಿ Rajath ಸಖತ್ ಗರಂ ಆಗಿದ್ದಾರೆ. ಮಾತ್ರವಲ್ಲ ಸ್ಪರ್ಧಿಗಳಿಗೆ ಕ್ವಾಟ್ಲೆ ಕೊಡುತ್ತಿದ್ದಾರೆ. ಭವ್ಯ ಅವರು ಜೈಲಿನಲ್ಲಿದ್ದ ರಜತ್ಗೆ ತರಕಾರಿ ಕಟ್ ಮಾಡಲು ಹೇಳಿದ್ದಾರೆ. ಇದೇ ವೇಳೆಗೆ Rajath ಅವರು ತರಕಾರಿ ಕಟ್ ಮಾಡಲ್ಲ, ಮಾಡಿದ್ರೂ 2 ಗಂಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹೇಗೆ ಬೇಕೋ ಹಾಗೆ ಕಟ್ ಮಾಡ್ತೀನಿ, ಕಳಪೆ ಕೊಡ್ತೀರಾ ಕಳಪೆ, ಏನೂ ಮಾಡೋಕ್ಕಾಗಲ್ಲ, ನಂಗೂ ಹೊಟ್ಟೆ ಉರಿಯುತ್ತೆ ಅಲ್ವಾ. ಬ್ರೇಕ್ ಮಾಡಿದೆ ಅಂದ್ರೆ ನನಗೆ ಉತ್ತರ ಏನೂ ಕೊಡಲ್ಲ, ನಾನು ರಾವಣ ಅಂತ ಸಖತ್ ಕ್ವಾಟ್ಲೆ ಕೊಟ್ಟಿದ್ದಾರೆ. Rajath ಮಾತಿಗೆ ಮೂಕ ಪ್ರೇಕ್ಷಕರಾಗಿದ್ದಾರೆ. ಇನ್ನು ಈ ವಾರ ಉಗ್ರಂ ಮಂಜು ಅವರು ಸಖತ್ ಆಕ್ಟಿವ್ ಆಗಿ ಆಟ ಆಡಿದ್ದಾರೆ. ಮಂಜು ಅವರು ಉತ್ತಮವಾಗಿ ಆಡಿ ಕ್ಯಾಪ್ಟನ್ ಆಗಿದ್ದಾರೆ. ಈ ಮೂಲಕ ದೊಡ್ಮನೆಯ ನಾಯಕತ್ವ ಪಡೆದಿದ್ದಾರೆ. ಅವರು 53 ದಿನಗಳ ಕನಸನ್ನು ಈಡೇರಿಸಿಕೊಂಡಿದ್ದಾರೆ. ಈ ಆಟದಲ್ಲಿ ಹನುಮಂತು ಕೂಡ ಭರ್ಜರಿ ಪೈಪೋಟಿ ನೀಡಿದರು. ಚೈತ್ರಾ ಕುಂದಾಪುರ್ ಹಾಗೂ ಶೋಭಾ ಶೆಟ್ಟಿ ಸಹ ಕ್ಯಾಪ್ಟನ್ ಆಟದಲ್ಲಿ ಸೋತರು. ಒಟ್ಟಿನಲ್ಲಿ ಮಂಜು ಅವರು ಈ ವಾರ ಕಿಚ್ಚನ ಚಪ್ಪಾಳೆ ಪಡೆದುಕೊಳ್ಳಬೇಕು ಎಂಬುದೇ ಫ್ಯಾನ್ಸ್ ಆಸೆ. ಪ್ರತಿ ವೀಕೆಂಡ್ನಲ್ಲಿ Sudeep ಅವರು Big boss ಮನೆಯ ಸದಸ್ಯರ ತಪ್ಪುಗಳನ್ನು ತಿದ್ದುತ್ತಾರೆ. ಮಿತಿಮೀರಿ ವರ್ತಿಸಿದವರಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ. ಈ ವಾರ Rajath ಅವರಿಗೆ ಅದೇ ಪಾಠ ಕಲಿಸಬೇಕು ಎಂದು Big boss ವೀಕ್ಷಕರು ಒತ್ತಾಯಿಸುತ್ತಿದ್ದಾರೆ. ಇನ್ನು ಕಳಪೆ ಕೊಟ್ಟಾಗಲೂ Rajath ಅವರು Big boss ಟ್ರೋಫಿ ಗೆಲ್ಲುವುದು ಹುಡುಗಿಯರ ಕೈ ಕೈ ಹಿಡಿದುಕೊಂಡು ಓಡಾಡಿದಂತಲ್ಲ. ಇನ್ಮೇಲೆ ಇದಕ್ಕಿಂತಲೂ ಜಾಸ್ತಿ ಮಾತನಾಡುತ್ತೇನೆ, ನಾನು ಬದಲಾಗಲ್ಲ ಎಂದು Rajath ಹೇಳಿದ್ದಾರೆ. ಇದು ಹಲವು ಸದಸ್ಯರಿಗೆ ಬೇಸರ ತರಿಸಿತ್ತು. ಇದಕ್ಕೂ ಮುಂಚೆ Rajath ಅವರ ಮಾತುಗಳಿಗೆ ಗೋಲ್ಡ್ ಸುರೇಶ್ Big boss ಮನೆ ಬಿಟ್ಟು ಹೋಗಲು ನಿರ್ಧಾರ ಮಾಡಿದ್ದರು. ಅಲ್ಲದೆ ಕುಸಿದು ಹೋಗಿ ಕಣ್ಣೀರಿಟ್ಟಿದ್ದರು. ಇತರ ಸ್ಪರ್ಧಿಗಳು ಗೋಲ್ಡ್ ಸುರೇಶ್ ಅವರನ್ನು ಸಮಾಧಾನ ಪಡಿಸಿದ್ದರು. ಇದೀಗ ಕಳಪೆ ಪಟ್ಟ ಕೊಡುವಾಗ ಸ್ಪರ್ಧಿಗಳು ನೇರವಾಗಿ Rajath ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ. Hanumantha, ಶಿಶಿರ್, ಗೋಲ್ಡ್ ಸುರೇಶ್, ಮೋಕ್ಷಿತಾ ಹಾಗೆ ಶೋಭಾ, ಐಶ್ವರ್ಯ ಸೇರಿದಂತೆ ಅನೇಕರು ಕಳಪೆ ಪಟ್ಟವನ್ನು Rajath ಅವರಿಗೆ ನೀಡಿದರು. ಒಂದಷ್ಟು ಪದಗಳನ್ನು ಬಳಸಬಾರದಿತ್ತು. ಅದು ಅಲ್ಲದೆ ನಮಗೆ ನಿಮ್ಮ ಪದಗಳನ್ನು ಜೀರ್ಣ ಮಾಡಿಕೊಳ್ಳಲು ಆಗ್ತಾ ಇರ್ಲಿಲ್ಲ. ಈ ಮನೆಗೆ ಇಂತಹ.